ಒಲಿದರೆ ಬೇಡುವೆನು.
ನೀವು ಒಲಿದರೆ ನಾ ಬೇಡುವೆನು.
ಒಲಿದರೆ ಬೇಡುವೆನು ದ್ರೋಣಾಚಲದೆಡೆಗೈದುವೆನು.
ಅಲ್ಲಿಗೆ ಬಹಳ ದೂರ.
ದ್ರೋಣಾಚಲದೆಡೆಗೈದುವೆನು. ಗಳಿಲನೆ ಸಂಜೀವಿನಿಯನು ತರುತಿಗ, ಗಳಿಲನೆ ಸಂಜೀವಿನಿಯನು ತರುತಿಗ, ನೆಲದೊಳಗೊರುಳಿಗ ಹೆಣಗಳ ಕಾದಿರು.
ನೋಡಿ ನೋಡಿ, ಇಲ್ಲಿ ನೋಡಿ.
ಒಲಿದರೆ ಬೇಡುವೆನು ಸ್ವಾಮಿ.
ದೇವರೇ, ಒಲಿದಿದ್ದೇನೆ, ಮೆಚ್ಚಿದ್ದೇನೆ ಅಂತ ಹೇಳ್ತಾ ಇದ್ದೀರಿ.
ಆಂಜನೇಯ, ಏನಾದರೂ ಕೊಡಬೇಕು ಎಂಬಂತಹ ತುರಿಕೆ
ನಿಮಗೆ ಏನನ್ನೂ ಕೊಡಬಹುದು, ನಿಮ್ಮಲ್ಲಿ ಇಲ್ಲ ಎನ್ನುವುದು ಯಾವುದು ಇಲ್ಲ.
ಬೇಕಾದ್ದನ್ನ ಕೇಳು.
ನನಗೆ ಬೇಕಾದ್ದನ್ನು ನಾನು ಕೇಳಬೇಕಲ್ಲ.
ಚಾರು ಸಂಜೀವಿನಿಯ ದಂದಿಗ ಮಾರುತಿಯ ಕಾಣುತ್ತ ಪುರಗರ ಧೀರ ನೀನಗೆ ತಾಳು ಎನಗೊಂದುಂಟು ಸಂಶಯವು.
ಏನು?
ನಿಮಿಷ ತಾಳು.
ಪಾರಮಾರ್ಥದಿ ಕೇಳೆ ಮನದೊಳು ತಾರದಿರು ಗತಿಗಳನ್ನು ಮಡಿದಿಗ ಭೂರಿಸೇನೆ ಎಲ್ಲವನು ಜೀವಿಪೆಯ ಬೇಳೆನಗೆ.
ಓ ಮಾರುತಿಯೇ,
ರಾಮದಯಾನಿದೆ ಪಾಹಿ ಜಯ ರಾಮ ನಿರಂಜನ ತ್ರಾಹಿ. ಆ ರಾಮದಯಾನಿದೆ ಪಾಹಿ ಜಯ ರಾಮ ನಿರಂಜನ ತ್ರಾಹಿ.
ಕಾಮಿತ ವರದಾಯಕ ಸೀತಾಪತೆ, ಕಾಮಿತ ವರದಾಯಕ ಸೀತಾಪತೆ, ರಾಮ ರಾಮ ಭರತಾಗ್ರಜ ಜಯ ಜಯ ರಾಮದಯಾನಿದೆ ಪಾಹಿ ರಾಮ.
ರಾಮಂ ಲಕ್ಷ್ಮಣಪೂರ್ವಜಂ ದಶರಥಾತ್ಮಜಂ ಕೌಸಲ್ಯಾಪುತ್ರಂ ರಾವಣಮರ್ದನಂ ಭಕ್ತಜನಪ್ರಿಯಂ ಇಷ್ಟಾರ್ಥದಾಯಕಂ ರಾಮ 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 ಬಾ ತಂದೆ ಬಾ ಬಾ.